ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಜನವರಿ 3, 2026ರಂದು ಬರುವ ಬನದ ಹುಣ್ಣಿಮೆ ಅಂದರೆ ಪೌಷ ಪೂರ್ಣಿಮೆ. ಈ ಪವಿತ್ರ ದಿನ ಶ್ರೀ ಬನಶಂಕರಿ ದೇವಿಗೆ ಹೇಗೆ ಸಮರ್ಪಿತವಾಗಿದೆ ಎಂಬುದನ್ನು ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ, ಏಕೆಂದರೆ ಈ ಒಂದು ದಿನದ ಸರಿಯಾದ ಪೂಜೆ ನಿಮ್ಮ ಜೀವನದಲ್ಲಿ ಅನ್ನ ಸಂತರ್ಪಣೆ, ಶಾಂತಿ, ಸಮೃದ್ಧಿ ತರಬಲ್ಲದು. ಸಾಮಾನ್ಯವಾಗಿ ನಾವು ಹುಣ್ಣಿಮೆ ಎಂದು ಕರೆಯುವ ದಿನವನ್ನು ಶಾಸ್ತ್ರಗಳಲ್ಲಿ ಪೌರ್ಣಮಿ ಎಂದು ಕರೆಯುತ್ತಾರೆ. ಈ ಬನದ ಹುಣ್ಣಿಮೆ ಎಂದರೆ ಪೌಷ ಮಾಸದ ಪೂರ್ಣಚಂದ್ರನ ದಿನ. ಪೌಷ ಮಾಸವು ಚಳಿಕಾಲಕ್ಕೆ ಸಂಬಂಧಿಸಿದ್ದು, ಈ ಸಮಯದಲ್ಲಿ ಪ್ರಕೃತಿ ಶಾಂತವಾಗಿರುತ್ತದೆ ಮತ್ತು ಮಾನವನ ಮನಸ್ಸು ಒಳಮುಖವಾಗಲು ಸೂಕ್ತವಾಗಿರುತ್ತದೆ. ಅದಕ್ಕಾಗಿ ಋಷಿಮುನಿಗಳು ಪೌಷ್ಯ ಪೂರ್ಣಿಮೆಯನ್ನು ಜಪ, ಧ್ಯಾನ, ಪೂಜೆ ಮತ್ತು ದಾನಕ್ಕೆ ಅತ್ಯಂತ ಶ್ರೇಷ್ಠ ದಿನವೆಂದು ಹೇಳಿದ್ದಾರೆ. ಭನದಹುಣ್ಣಿಮೆ 2026 ದಿನಾಂಕ ಮತ್ತು ವಿಶೇಷತೆ. ಬನದ ಹುಣ್ಣಿಮೆ ಅಥವಾ ಪೌಷ್ಯ ಪೌರ್ಣಮಿ ಜನವರಿ 3, 2026 ಶನಿವಾರ. ತಿಥಿ ಪೌಷ್ಯಮಾಸ ಪೂರ್ಣಿಮೆ. ಶನಿವಾರ ದಿನ ಬರುವುದರಿಂದ ಶನಿದೇವರ ಪ್ರಭಾವವು ಈ ದಿನ ಹೆಚ್ಚಿರುತ್ತದೆ. ಅಂದರೆ ಈ ಒಂದು ದಿನ ಚಂದ್ರನ ಕೃಪೆ, ಶನಿ ಶಾಂತಿ, ವಿಷ್ಣು ಅನುಗ್ರಹ ಮತ್ತು ದೇವಿ ಬನಶಂಕರಿಯ ಆಶೀರ್ವಾದ ಎಲ್ಲವೂ ಒಟ್ಟಿಗೆ ಲಭಿಸುವ ಪುಣ್ಯ ದಿನವಾಗಿದೆ. ಶ್ರೀ ಬನಶಂಕರಿ ದೇವಿಯ ಮಹತ್ವ. ಶ್ರೀ ಬನಶಂಕರಿ ದೇವಿ ಅನ್ನಪೂರ್ಣೆ ದೇವಿಯ ಸ್ವರೂಪ. ಅನ್ನ ನೀಡುವ ತಾಯಿ, ಬಡತನ ದೂರ ಮಾಡುವ ದೇವಿ, ಕುಟುಂಬವನ್ನು ಪೋಷಿಸುವ ಶಕ್ತಿ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಪೌಷ ಮಾಸ ಮತ್ತು ಬನದ ಹುಣ್ಣಿಮೆ ದಿನ ಬನಶಂಕರಿ ದೇವಿಗೆ ಅತ್ಯಂತ ಪ್ರಿಯವೆಂದು ಹೇಳಲಾಗಿದೆ. ಈ ದಿನ ದೇವಿಗೆ ಪ್ರಾರ್ಥನೆ ಮಾಡಿದರೆ ಮನೆಯಲ್ಲಿ ಅನ್ನದ ಕೊರತೆ ನೀಗುತ್ತದೆ, ಆರ್ಥಿಕ ಸಂಕಷ್ಟ ದೂರವಾಗುತ್ತದೆ, ಜೀವನದಲ್ಲಿ ಅಶಾಂತಿ ಕಡಿಮೆಯಾಗುತ್ತದೆ. ಏಕೆ ಬನದ ಹುಣ್ಣಿಮೆ ಬನಶಂಕರಿ ದೇವಿಗೆ ಸಮರ್ಪಿತ? ಶಾಸ್ತ್ರ ಹಾಗೂ ಜನಪದ ನಂಬಿಕೆಗಳ ಪ್ರಕಾರ ಪೌಷ್ಯ ಮಾಸದಲ್ಲಿ ಅನ್ನದ ಮಹತ್ವ ಹೆಚ್ಚು. ಚಳಿಗಾಲದಲ್ಲಿ ದೇಹಕ್ಕೆ ಶಕ್ತಿ ಬೇಕಾಗುತ್ತದೆ. ಆ ಶಕ್ತಿಯನ್ನು ನೀಡುವುದು ಅನ್ನ. ಅನ್ನದ ದೇವತೆ ಶ್ರೀ ಬನಶಂಕರಿ ದೇವಿ. ಆದ್ದರಿಂದಲೇ ಬನದ ಹುಣ್ಣಿಮೆ ಅನ್ನದಾನ, ಪೂಜೆ, ದೀಪಾರಾಧನೆ ಮಾಡುವುದು ಅತ್ಯಂತ ಶುಭ. ಈ ದಿನ ಅನ್ನಪೂರ್ಣೆ ದೇವಿಯ ಕೃಪೆ ದೊರೆಯುತ್ತದೆ. ಮನೆಯ ಭಂಡಾರ ಸದಾ ತುಂಬಿರುತ್ತದೆ ಎಂಬ ನಂಬಿಕೆ ಇದೆ. ಬನದ ಹುಣ್ಣಿಮೆ ದಿನ ಬನಶಂಕರಿ ದೇವಿಗೆ ಪೂಜಾ ವಿಧಾನ. ಬೆಳಗ್ಗೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ಶುಭ್ರ ಬಟ್ಟೆ ಧರಿಸಬೇಕು. ಮನೆಯ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ತುಪ್ಪದ ದೀಪ ಹಚ್ಚಿ ಬನಶಂಕರಿ ದೇವಿಯ ಚಿತ್ರ ಅಥವಾ ವಿಗ್ರಹ ಇಟ್ಟು ಹೂವು, ಹಾಲು, ಅನ್ನ ನೈವೇದ್ಯ ಅರ್ಪಿಸಿ. ಶ್ರೀ ಬನಶಂಕರಿ ದೇವಿಯ ಮಂತ್ರ ಓಂ ಶ್ರೀ ಬನಶಂಕರಿಯೈ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ಇದರಿಂದ ಅನ್ನಪೂರ್ಣತೆ, ಕುಟುಂಬದ ಶಾಂತಿ, ಆರ್ಥಿಕ ಸ್ಥಿರತೆ ಲಭಿಸುತ್ತದೆ. ಬನದ ಹುಣ್ಣಿಮೆ ದಿನ ದಾನಕ್ಕೆ ಬಹಳ ಮಹತ್ವವಿದೆ. ಶ್ರೇಷ್ಠ ದಾನಗಳು ಅನ್ನದಾನ, ಅಕ್ಕಿ, ಹಾಲು, ಎಳ್ಳು, ಬಿಳಿ ಬಟ್ಟೆ. ಸಾಧ್ಯವಾದರೆ ಪೂರ್ಣ ಉಪವಾಸ ಅಥವಾ ಹಾಲು ಹಣ್ಣು ಸೇವಿಸಿ ಮಾತ್ರ ಉಪವಾಸ ಮಾಡಿ. ಇದರಿಂದ ದೇವಿಯ ಕೃಪೆ ಇನ್ನಷ್ಟು ಹೆಚ್ಚುತ್ತದೆ. ಈ ದಿನ ತಪ್ಪಿಸಬೇಕಾದ ಕೆಲಸಗಳು: ಕೋಪ, ಅಸತ್ಯ, ಮದ್ಯಪಾನ ಇವೆಲ್ಲವನ್ನು ದೂರ ಇಟ್ಟು ಶುದ್ಧ ಮನಸ್ಸಿನಿಂದ ದಿನವನ್ನು ಆಚರಿಸಿ. ಇದರ ಜೊತೆಗೆ ಜಪಿಸಬೇಕಾದ ಮಂತ್ರಗಳು. ಭನದಹುಣ್ಣಿಮೆ ದಿನ ಈ ಮಂತ್ರವನ್ನು ಜಪಿಸುವುದು ಅತ್ಯಂತ ಶುಭ. ಚಂದ್ರಮಂತ್ರ ಓಂ ಸೋಮಾಯ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ಮನಸ್ಸಿನ ಚಂಚಲತೆ ದೂರವಾಗುತ್ತದೆ. ಶ್ರೀ ವಿಷ್ಣು ಮಂತ್ರ ಓಂ ನಮೋ ನಾರಾಯಣ. ಈ ಮಂತ್ರದಿಂದ ಕುಟುಂಬದ ಸುಖ ಮತ್ತು ಐಶ್ವರ್ಯ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಪ್ರೀತಿಯ ಸ್ನೇಹಿತರೆ, ಇದು ಜನವರಿ 3, 2026 ಭನದಹುಣ್ಣಿಮೆ ಪೌಷ್ಯ ಪೂರ್ಣಿಮಾ ಶ್ರೀ ಬನಶಂಕರಿ ದೇವಿಗೆ ಸಮರ್ಪಿತವಾದ ದಿನ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ದಿನ ಶ್ರದ್ಧೆಯಿಂದ ಆಚರಿಸಿ. ನಿಮ್ಮ ಮನೆಯಲ್ಲಿ ಅನ್ನಪೂರ್ಣತೆ, ಶಾಂತಿ, ಸಮೃದ್ಧಿ ನಿತ್ಯವಾಗಿರುತ್ತದೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.